ಸೊ ಇವಾಗ ನಾವು Switzerland ಗೆ ಎಂಟ್ರಿ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ನಾವು ಇವಾಗ ಜರ್ಮನಿಯಿಂದ Switzerland ಗೆ, ಬಟ್ ಈ Switzerland ಲ್ಲಿ ಟ್ಯಾಕ್ಸ್ ಕಟ್ಟಬೇಕು. ಸೊ ಇದು ಕಾರ್ಗೆ, ಬಸ್ಗೆ ಎಲ್ಲದಕ್ಕೂ ಅನ್ವಯಿಸುತ್ತಾ ಟ್ಯಾಕ್ಸು?
ಯಾ ಯಾ it's ವಿನ್ಯಾಟ್ ಟಿಕೆಟ್ಸ್ ಅಂತ ಹೇಳ್ತೀವಿ. ಆ ವಿನ್ಯಾಟ್ ಟಿಕೆಟ್ಸ್ ನಾವು ತಗೊಂಡು ನಮ್ಮ ಬಸ್ ಮೇಲೆ, ನಾವು ಕಾರ್ ಮೇಲೆ ಅಂಟಿಸ್ಕೋಬಹುದು. ಇವರು ಆಟೋಮೆಟಿಕ್ ಅಪ್ಡೇಟ್ ಮಾಡ್ಕೋತಾರೆ ಅನ್ಸುತ್ತೆ.
Okay
Something around one fif one forty to one fifty euros. Like ಒಂದಿನ ಇದ್ರೂ ಕೂಡ ಕಟ್ಟಬೇಕು, ಒಂದು ವರ್ಷಕ್ಕೂ ಕೂಡ ಕಟ್ಟಬೇಕು. ಒಂದ್ ವರ್ಷಕ್ಕೆ ಒಂದು ಟಿಕೆಟ್ ವ್ಯಾಲಿಡ್ ಇರುತ್ತೆ.
ಓಕೆ, Europe ಲ್ಲಿ ಇಲ್ಲಿ ಒಂದೇನಾ ಟ್ಯಾಕ್ಸ್ ಅಥವಾ ಬೇರೆ ಕಡೆನೂ ಇದೆಯಾ?
ಟೋಲ್ ಇರುತ್ತೆ, ಫ್ರಾನ್ಸ್ ಅಂಡ್ ಇಟಲಿಲೆಲ್ಲ ಟೋಲ್ ಇರುತ್ತೆ.
ಹಾಂ,
ಸೊ ಇಲ್ಲಿ Switzerland ಮತ್ತೆ ಆಸ್ಟ್ರಿಯಾ ಬಂದು ಟಿಕೆಟ್ಸ್ ತಗೊಂಡ್ಬಿಟ್ಟು ಅಂಟಿಸ್ಕೋಬೇಕು.
Okay Okay.
Germany is toll free country.
So ಇವಾಗ Switzerland ಎಂಟ್ರಿಗೆ ಟ್ಯಾಕ್ಸ್ ಕಟ್ಟಬೇಕು. ಜೊತೆಗೆ ನಾವು ಜರ್ಮನಿಯಲ್ಲಿ ಹೈ ಎಂಡ್ ಶಾಪಿಂಗ್ ಏನಾದರೂ ಮಾಡಿದರೆ ನಮಗೆ ಟ್ಯಾಕ್ಸ್ ಡೆಪಾಸಿಟ್ ಸ್ಲಿಪ್ ಕೊಟ್ಟಿರ್ತಾರಂತೆ, ಅದನ್ನ ಇಲ್ಲಿ ಡೆಪಾಸಿಟ್ ಮಾಡಬೇಕಾಗತ್ತೆ. ಸೊ ಇವಾಗ ಇನ್ನೊಂದು ಹತ್ತು ಹದಿನೈದು ನಿಮಿಷ Switzerland ಎಂಟ್ರಿ ಆಗ್ತಾ ಇದೀವಿ.
ಐದನೇ ಕಂಟ್ರಿಗೆ ಸ್ವಾಗತ ಸುಸ್ವಾಗತ. ಇಲ್ಲೂ ಕೂಡ ಸ್ವಲ್ಪ ಜರ್ಮನ್ ಲೈಕ್ ಜರ್ಮನಿ ಜರ್ಮನ್ ಭಾಷೆ ಮಾತಾಡ್ತಾರೆ. ಅನಿಲಾ ಮ್ಯಾಮ್ ಹೇಳ್ದಂಗೆ ಜರ್ಮನಿಯ ಜರ್ಮನ್ ಭಾಷೆಗೂ Switzerland ಇನ ಜರ್ಮನ್ ಭಾಷೆಗೂ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ನಮ್ಮ ನಾರ್ತ್ ಕರ್ನಾಟಕ ಪೀಪಲ್ ಮಾತಾಡಿದಾಗ ನಮ್ಗೆ ಸ್ವಲ್ಪ ಅರ್ಥ ಆಗೋದ್ ಕಷ್ಟ ಆಗುತ್ತೆ. ಅದೇ ತರ ಇನ್ನು ಡಯಲೆಕ್ಟ್ಸ್ ಏನ್ ನಾವು ಯೂಸ್ ಮಾಡ್ತೀವಲ್ಲ ಚೇಂಜ್ ಇರುತ್ತೆ. ಸೊ ಸ್ವಿಸ್ ಬ್ಯಾಂಕ್ಸ್ ಇವಾಗ ಕ್ಲಿಯರ್ ಆಯ್ತಾ ಎಂತಕ್ಕೆ ಸ್ವಿಸ್ ಬ್ಯಾಂಕ್ ಅಂತ ಕರೀತಾರೆ ಅಂತ? ನಾವ್ ಅನ್ಕೋತೀವಿ ಇಂಡಿಯಾದವರು ಆ ಸ್ವಿಸ್ ಬ್ಯಾಂಕ್ ಅಂದ್ರೆ ಬರೀ ಒಂದೇ ಬ್ಯಾಂಕ್, ಆ ಒಂದು ಬ್ಯಾಂಕ್ ಅಲ್ಲಿ ಎಲ್ಲ ದುಡ್ಡಿಟ್ಟಿರ್ತಾರೆ ಅಂತ. ಇಲ್ಲ, ಸ್ವಿಸ್ ಬ್ಯಾಂಕ್ಸ್ ಯಾವ ಎಷ್ಟು ಬ್ಯಾಂಕ್ ಇದ್ರಲ್ಲ, ಇಂಡಿಯನ್ ಬ್ಯಾಂಕ್ಸ್ ಅಂತ ನಾವ್ ಹೆಂಗ್ ಇವ್ರು ಕರೀತಾರಲ್ಲ ಹಾಗೆ ಸ್ವಿಸ್ ಬ್ಯಾಂಕ್ಸ್ ತುಂಬಾ ಕಾನ್ಫಿಡೆನ್ಶಿಯಲ್. ಎಷ್ಟ್ ನೀವ್ ಯಾರಾದ್ರೂ ದುಡ್ಡು ಇಡಂಗಿದ್ರೆ ನೋಡಿ, ಇವಾಗ ಬ್ಯಾಂಕ್ ನೋಡ್ಕೊಂಡು ಹೋಗಿರಿ, ನೆಕ್ಸ್ಟ್ ಟೈಮ್ ಬಂದ್ಬಿಟ್ಟು ದುಡ್ಡು ಇಡ್ಬೋದು ಆರಾಮಾಗಿ, ಯಾರು ಗೊತ್ತಾಗಲ್ಲ.
ಇಟ್ಟಿರೋರು ವಿತ್ಡ್ರಾ ಮಾಡ್ಕೊಂಡು ಹೋಗ್ಬೋದು ಈಗ.
ಯಾರು ಇಟ್ಟಿದ್ರೆ ವಿಡ್ರಾ ಮಾಡ್ಕೊಂಡು ಒಂದ್ ಸ್ವಲ್ಪ ಟ್ರೀಟ್ ಕೊಡ್ಸ್ಬಿಟ್ಟು ಹೋಗ್ಬೋದಪ್ಪ. ನಾವ್ ಯಾರಿಗೂ ಹೇಳಲ್ಲ, ನಾವು ಕಾನ್ಫಿಡೆನ್ಶಿಯಲ್ ಆಗೇ ಇರ್ತೀವಿ. ನೋಡಿ ಯಾರು ಯಾರು ನಾಳೆ ಮಿಸ್ ಆಗ್ತಾರ ಅನ್ಸುತ್ತೆ ನೋಡೋಣ, ಅವ್ರು ವಿಡ್ರಾ ಮಾಡಕ್ ಹೋಗಿರ್ತಾರ ಅವಾಗ.
ನಾವು
Okay, then in what else? Uh, Switzerland is very famous for its uh, beauty, chocolate uh, secondary, but Switzerland ಭೂಮಿಯ ಮೇಲೆ ಸ್ವರ್ಗ ಅಂತ ನೀವೇ ಹೋಗೋಷ್ಟ್ರೊಳಗೆ ಹೇಳ್ತೀರಾ, because ಅಷ್ಟು ಬ್ಯೂಟಿಫುಲ್ ಆಗಿದೆ. ಮೌಂಟೇನ್ಸ್, ಬೆಟ್ಟ ಗುಡ್ಡಗಳ ಮೇಲಿರುವ ಬೆಟ್ಟ ಗುಡ್ಡದಲ್ಲಿರುವ ಜಾಗ ಅಂತಾನೆ ಹೇಳ್ಬೋದು. ಅಂಡ್ ಮನೆಗಳು ತುಂಬಾ ಚೆನ್ನಾಗಿರುತ್ತೆ. ಹಸು, Switzerland ಹಸು ಫೇಮಸ್. ಸದ್ಯಕ್ಕೆ ಕರೆನ್ಸಿ, ಸೊ ಕರೆನ್ಸಿ ಇವಾಗ ಎಲ್ಲಾ ಯುರೋಪಿಯನ್ ಯೂನಿಯನ್ ಸೇರ್ಕೊಂಡು ಏನ್ ಮಾಡ್ತಾರೆ, ಯೂರೋಸ್ ಯೂಸ್ ಮಾಡ್ತಾರೆ.
ಕರೆನ್ಸಿ ಬಗ್ಗೆ ಹೇಳ್ಬಿಡಿ ಹಾಗೆ.
ಬಟ್ Switzerland ಎಷ್ಟು ಸ್ಟ್ರಾಂಗ್ ಅಂತ ಹೇಳಿದ್ರೆ one of the strongest economy Europe ಅಲ್ಲಿ Switzerland. ಅವ್ರ ಕರೆನ್ಸಿ ಅವ್ರು ಬಿಟ್ಕೊಡಕ್ ಇಷ್ಟ ಇಲ್ಲ ಅವ್ರಿಗೆ. So they are still using Swiss francs. So one euro is equal to, have to check actually, ಸ್ವಲ್ಪ one point point nine four.
Point nine four. Point nine four is
Okay, one euro is equal to point nine four euros, six cents ಕಮ್ಮಿ. Sorry, one euro is equal to point nine four Swiss francs, six cents ಕಮ್ಮಿ ಒನ್ ಯೂರೋಗೆ. ಓಕೆ, ಬಟ್ ಎಲ್ಲಾ ಕಡೆ ಅವ್ರು ಯೂರೋಸ್ ಇಸ್ಕೋತಾರೆ, ವಾಪಸ್ ಕೊಡ್ಬೇಕಾದ್ರೆ ಸ್ವಿಸ್ ಫ್ರಾಂಕ್ಸ್ ಕೊಡ್ತಾರೆ. ಹೋಗ್ಬೇಕಾದ್ರೆ ಸ್ವಲ್ಪ ಚೇಂಜ್ ನ ಖಾಲಿ ಮಾಡ್ಕೊಂಡು ಹೋಗಿ.
Welcome to ಐದನೇ ಕಂಟ್ರಿ Switzerland. ಸೊ Switzerland ಗೆ ಇವಾಗ ನಾವು ಬಂದಾಯ್ತು. ಬರ್ತಾ ಇದ್ದಂಗೆ ಇಲ್ಲಿ Rhine waterfalls ಅಂತ ಇದೆ. ನಮಗೆ ನಯಾಗ್ರಾ ಫಾಲ್ಸ್ ಯಾವ ಥರ ಅದೇ ಥರ ಇದು, ಅಂದರೆ ಅಷ್ಟು ದೊಡ್ಡದಲ್ಲ ಬಟ್ ಆ ಥರ ಆಯಿತಾ. ಅಂದರೆ ಒಂಥರ ಕುಳ್ಮಿಂಡ್ರಿ ಫಾಲ್ಸು, ಯಾಕಂದರೆ ನಮ್ಮದು ಹೈಟ್ ಇರುತ್ತೆ, ಇಲ್ಲೆಲ್ಲ ಕುಳ್ಕುಳ್ಳಿಕ್ಕಿರುತ್ತೆ ವಾಟರ್ ಫಾಲ್ಸು. ಸೊ ಈ ಒಂದು Rhine waterfalls ಏನಿದೆ ಇದು ಬಂದು Europeನ ಅತಿ ದೊಡ್ಡ ವಾಟರ್ ಫಾಲ್ಸ್ ಅಂತ ಕೂಡ ಇದಕ್ಕೆ ಹೆಸರಿದೆ. ಸೊ Europe ಲ್ಲಿ ಅತಿ ದೊಡ್ಡ ವಾಟರ್ ಫಾಲ್ಸ್, ಹಾ ಎಪ್ಪತ್ಮೂರು ಅಡಿ ಅಗ್ಲ ಇರುವಂತ ವಾಟರ್ ಫಾಲ್ಸ್ ಇದು.
ಇಪ್ಪತ್ಮೂರು ಅಡಿ ಉದ್ದ, ಎಪ್ಪತ್ಮೂರು ಅಡಿ ಅಗಲ.
ಸೊ ಬ್ಯೂಟಿಫುಲ್ ಆಗಿದೆ, ಜೊತೆಗೆ ಬೋಟ್ ರೈಡ್ ಎಲ್ಲ ಇರುತ್ತೆ. ಸೊ ಫಾಲ್ಸ್ ತೋರಿಸ್ತೀನಿ ಬನ್ನಿ. ಕ್ರೇಜಿ ಫಾಲ್ಸ್ ನೋಡ್ಬೋದು ನೀವಲ್ಲಿ, ಎಷ್ಟು ಚೆನ್ನಾಗಿದೆ. ಅಯ್ಯೋ ನೀರ್ ಕಲರ್ ನೋಡ್ರಿ ಹೆಂಗೈತೆ, ಸೂಪರ್ ಆಗಿದೆ ನೀರ್ ಕಲರ್. ಸೊ ಇದೆ ನೋಡಿ Rhine ಫಾರೆಸ್ಟ್, Rhine ಫಾರೆಸ್ಟ್ ಅಲ್ಲ ಸಾರಿ, Rhine waterfalls.
ಯಾಕ ವಿಡಿಯೋ ಮಾಡ್ತಾ ಇದ್ದಾರೆ ನೋಡ್ರಿ. ನಾವ್ ಇವಾಗ Switzerland ಅಲ್ಲಿ ಇದೀವಿ. Bye bye.
ಹಾ ಹಾ Switzerland ಗೆ welcome ಅನ್ಬೇಕು ಕಣೋ, ಬಾಯ್ ಬಾಯ್ ಎಲ್ಲ ಹೇಳೋದು. ಇದು ನನ್ನ Rhine Rhine waterfalls ನನಗೆ Rhine ಫಾರೆಸ್ಟ್ ಅಂತಾನೆ ಬರ್ತೈತೆ ಅವಾಗಿಂದ. ಆಕ್ಚುಲಿ ನಾವ್ ಇನ್ನೂ ಕೆಳಗಡೆ ಹೋಗೋಣ, ಫೋಟೋಸ್ ಇಲ್ಲಿಂದ ಬರ್ತಾ ಇಲ್ಲ. ಸೊ ನಾವು ಕೆಳಗಡೆ ಹೋಗೋಣ, ಆಮೇಲೆ ಅಲ್ಲಿಂದ ನಾವು ಫೋಟೋ ತೆಗೆಯುವಂತ ಪ್ರಯತ್ನನ ಮಾಡೋಣ. ಬಟ್ ಚೆನ್ನಾಗಿದೆ ಅಲ್ಲನಪ್ಪ ಫಾಲ್ಸು? ನಾವು ಈ ತರ ಫಾಲ್ಸ್ ನೋಡಿರ್ಲಿಲ್ಲ, ನಮ್ಮ ನಾರ್ಮಲ್ ನೋಡಿರ್ತೀವಲ್ಲ.
ಅದಲ್ಲ, ನಮ್ದು ಫಾಲ್ಸು ಅದು ಡೌನ್ವರ್ಡ್ ಆದ್ಮೇಲೆ ಚಿಕ್ಕದಾಗ್ಬಿಡುತ್ತೆ, ಬಿಡ್ತು ಚಿಕ್ಕದಾಗ್ಬಿಡುತ್ತೆ.
ಹ್ಮ್
ಇದು ಹೈಟ್ ಹೈಟ್ ಕಮ್ಮಿ, ವಿಡ್ತು ಜಾಸ್ತಿ ಇದು.
ಅಂದ್ರೆ ಇದು ಬರ್ತಾನೂ ಆಗಲ್ಲ ಹೋಗ್ತಾನೂ ಆಗಲ್ಲ.
ಹಾಂ, ಬೀಳೋವಾಗ ಕಮ್ಮಿ, ಅಂದರೆ ಹೈಟ್ ಕಮ್ಮಿ, ಬಿದ್ದ ಮೇಲೆ ವಿಡ್ತು ಅಗಲ ಜಾಸ್ತಿ.
ಹ್ಮ್
ನಮ್ಮ ನಮ್ಮದ್ರಲ್ಲಿ ಫಾಲ್ಸ್ ಎಲ್ಲ ಹೆಂಗೆ ಅಂತಂದರೆ ಮೇಲಿಂದ ಬೀಳೋ ಹೈಟ್ ಜಾಸ್ತಿ, ಬರೋ ಹೈಟ್ ಜಾಸ್ತಿ, ವಿಡ್ತ್ ಕಮ್ಮಿ.
ಬಟ್ ಚೆನ್ನಾಗಿದೆ. ಅಂದ್ರೆ ನಮ್ಗೆ ಈ ತರ ನಾವ್ ಇದುವರೆಗೂ ನೋಡಿಲ್ಲ ಅಲ್ಲ, ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಅಲ್ಲಿ ನೋಡಿ ಬೋಟ್ ರೈಡು ಅಲ್ಲಿ ತನಕ ಕರ್ಕೊಂಡು ಹೋಗ್ತಾರೆ, ಆ ಮೂವತ್ತು ನಿಮಿಷ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊಂಡ್ ಬರ್ಬೋದು. ಆ, ಅಲ್ಲಿಗೆ ಹೋಗೋದಕ್ಕೆ ಇಪ್ಪತ್ತೆರಡು ಯೂರೋ, ಅಲ್ಲಿ ಅಂದ್ರೆ ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ. ಸ್ವಿಸ್ಸಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಒಂದು ಆ, ಎರಡೂವರೆ ಆಗ್ಬೋದು, ಎರಡೂವರೆ ಎರಡು ಇನ್ನೂರ ಎರಡು ಐನೂರ ಆರುನೂರು ತನಕ ಆಗುತ್ತೆ. ಸೊ ಬೇಡ ಹದಿನೈದು ನಿಮಿಷ ಅಂದರೆ ಫೋಟೋ ತೆಕ್ಕೊಳಕ್ ಬಿಡಲ್ಲ, ಸುಮ್ಮನೆ ಹಿಂಗೆ ನೋಡ್ಬಿಟ್ಟು ತಿರ್ಸ್ಕೊಂಬರ್ತಾನೆ ಕಾಲು ಗಂಟೆಲಿ. ಸೊ ನಿಮ್ಗೆ ಏನು ಬೇಕೋ ಅದನ್ನು ಚಾಯ್ಸ್ ಮಾಡ್ಕೋಬೋದು. ಟಿಕೆಟ್ ಇಲ್ಲೇ ಕೊಡ್ತಾರೆ, ಬಟ್ ವೆಯ್ಟಿಂಗ್ ಇರುತ್ತೆ. ನಿಮಗೆ ಎಷ್ಟು ನಿಮಿಷದ ಬೋಟ್ ಬೇಕು, ಹದಿನೈದು ನಿಮಿಷದ ಬೋಟ್ ಬೇಕಾ, ಅರ್ಧ ಗಂಟೆ ಬೋಟ್ ಬೇಕಾ, ನೀವು ಡಿಸೈಡ್ ಮಾಡ್ತೀರಾ. ನಿಮಗೆ ಹೆಂಗೆ ಬೇಕೋ ಅದನ್ನು ನೀವು ಚಾಯ್ಸ್ ಮಾಡ್ಕೋಬೋದು. ಬಟ್ ತುಂಬ ವೆಯ್ಟಿಂಗ್ ಲಿಸ್ಟ್ ಇರುತ್ತೆ. ಸೊ ವೆಯ್ಟಿಂಗ್ ಲಿಸ್ಟ್ ಇದ್ದಾಗ ನೋಡ್ಕೊಂಡು ಹೋಗಿ, ಯಾಕಂದರೆ ತುಂಬ ಟೂರಿಸ್ಟ್ ಬರುವಂಥ ಜಾಗ, ಟೂರಿಸ್ಟ್ ಅಟ್ರಾಕ್ಷನ್ ಇದು. ಸೊ ಅದಕ್ಕೆ ನೋಡ್ಕೊಂಡು ಬನ್ನಿ. ಇಲ್ಲಿ ಇನ್ನೊಂದು ವಿಚಾರ ಏನು ಅಂತ ಅಂದರೆ, ಈ ಒಂದು ಫಾಲ್ಸು ನಾನು ಕೇಳಿದೆ, ಚಳಿಗಾಲದಲ್ಲಿ ಸ್ನೋ ಆಗುತ್ತಲ್ಲ, ಇದು ಫ್ರೀಸ್ ಆಗುತ್ತಾ ಅಂತ ಕೇಳಿದೆ ನಾನು. ನೂರು ವರ್ಷದಲ್ಲಿ ಇದುವರೆಗೂ ಒಂದೇ ಒಂದು ಸತಿ ಇಡೀ ವಾಟರ್ ಫಾಲ್ಸ್ ಫ್ರೀಸ್ ಆಗಿತ್ತಂತೆ. ಅದಾದ್ಮೇಲೆ ಫ್ರೀಸ್ ಆಗಿಲ್ಲ, ಯಾಕಂದ್ರೆ ಇದು ಹರಿತಾ ಇರೋ ನದಿ ಅಂತೆ. ಸೊ ನೂರು ವರ್ಷದಲ್ಲಿ ನೂರು ವರ್ಷದ ಹಿಂದೆ ಒಂದೇ ಒಂದು ಸತಿ ಇಡೀ ಒಂದು ಈ ಒಂದು ರಿವರ್ ಏನಿದೆ ಫ್ರೀಸ್ ಆಗಿತ್ತು, ಅದಾದ್ಮೇಲೆ ಫ್ರೀಸ್ ಆಗಿಲ್ವಂತೆ. ಸೊ ಈ ಒಂದು ವಾಟರು ಮೇಯ್ನು ಹೆಂಗೆ ಅಂದರೆ, ನಮಗೆ ಕಾವೇರಿ ಹೆಂಗೆ ಕರ್ನಾಟಕದಲ್ಲಿ ಹುಟ್ಟಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ತಾರೆ, ಅದೇ ರೀತಿ ಇದೂ Europe ಲ್ಲಿ ಈ ನದಿಯಿಂದ ಸಿಕ್ಕಾಪಟ್ಟೆ ಜಾಗಗಳಿಗೆ ನೀರು ಹೋಗುತ್ತಂತೆ. ಸೊ ಇದು ಒಂದು ಹುಟ್ಟಿ ಅಂದರೆ ಈ Rhine ವಾಟರ್ ಹುಟ್ಟಿರೋ ಜಾಗ ಬೇರೆ, ಬಟ್ ಇದು ಫ್ಲೋ ಹಾಕೊಂಡು ಇಲ್ಲಿ ತನಕ ಬರ್ತಾ ಇದೆ. ಇದಾದ್ಮೇಲೆ ಇದೆಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗಿ ಕೊನೆಗೆ ಸಮುದ್ರಕ್ಕೆ ಸೇರ್ಕೊಳ್ಳುತ್ತೆ. ಸೊ ಇದು Rhine Waterfalls, Rhine forest, Rhine waterfalls beautiful ಆಗಿದೆ. ಅಲ್ಲಿ ಮೇಲೆ ನೋಡಿದ್ರೆ ನಮಗೆ ಕ್ಯಾಸಲ್ ಥರ ಕಾಣಿಸ್ತದೆ ನೋಡಿ, ಅಲ್ಲಿ ಕ್ಯಾಸಲ್ ಥರ ಕಾಣಿಸ್ತದೆ ನಮಗೆ. ಸೊ ಒಂದು ಒಳ್ಳೆ ಅರಮನೆ ಥರ, ಅರಮನೆ ಕೆಳಗಡೆ ಒಂದು ಒಳ್ಳೆ ವಾಟರ್ ಫಾಲ್ಸ್ ಥರ ಇದೆ. ಸೊ ಇದು ಮೇಯ್ನ್ ಟೂರಿಸ್ಟ್ ಅಟ್ರಾಕ್ಷನ್ ಅಷ್ಟೇ. ಸೊ ಬೋಟ್ ರೈಡ್ ಮಾಡಿದ್ರೆ I think you'll enjoy. ಇಲ್ಲ ಅಂತ ಹೇಳಿದ್ರೆ ವ್ಯೂ ನೋಡ್ತೀನಿ ಇಲ್ಲಿಂದಾನೆ ಅಂತ ಹೇಳಿದ್ರೆ ನೀವು ಎಂಜಾಯ್ ಮಾಡ್ಬೋದು, ಫೋಟೋಸ್ ತೆಕ್ಕೋಬೋದು. Very beautiful. So ನಾವು ಆ್ಯಕ್ಚುಲಿ ಲಾಸ್ಟ್ ಬೋಟು ಟೈಮ್ ಇತ್ತು, ನಾಲ್ಕು ಇಪ್ಪತ್ತಿಗೆ ನಮಗೆ ಬೋಟ್ ಸಿಕ್ಕಿದೆ. ಒಬ್ಬರಿಗೆ ಎರಡು ಸಾವಿರದ ಆರುನೂರು ರೂಪಾಯಿ ಚಾರ್ಜು, ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ ಹೇಳ್ತಾ ಇರೋದು ಎರಡು ಸಾವಿರದ ಆರುನೂರು ರೂಪಾಯಿ, ಮೂವತ್ತು ನಿಮಿಷ. ಇವಾಗ ನಾವು Rhine ರಿವರಲ್ಲಿ ಈಜೊಡೆಗೆ ಹೋಯ್ತಲ್ಲ, ಆದರೆ ಬೋಟ್ ರೈಡ್ ಹೋಗ್ತಾ ಇದೀವಿ. ಸೊ ಎಲ್ಲರೂ full gang full gang boat ride. So ಬನ್ನಿ, ಅದು ಒಂಥರ ಯೂನಿಕ್ ಆಗಿದೆ. ಸೊ ಆ ರಿವರ್ ನೋಡಿದ್ರೇನೆ ಕಲರ್ ಯೂನಿಕ್ ಆಗಿದೆ. ಸೊ ಖುಷಿ ಆಗುತ್ತೆ, ಹೋಗೋಣ. ಇಡೀ ಬಸ್ಸು ಒಂದೇ ಬೋಟಲ್ಲಿ ಇದೀವಿ
ಮತ್ತೆ ಹೊಸ ಬೋಟೆ ಬುಕ್ ಮಾಡ್ಕೋಬೋದಾಯ್ತು ನಾವು ಅರ್ಧ
ಅಲ್ವಾ? ನಾವೇ private boat, private boat. So ಎಲ್ಲರೂ ಇದೀವಿ, ಇಬ್ರು ಮಾತ್ರ ಮಿಸ್ ಆದ್ರು, ಯಾಕೆ ಟಿಕೆಟ್ ಸೋಲ್ಡ್ ಔಟ್ ಆಯ್ತು, ಇಬ್ರಿಗೆ ಸಿಕ್ಲಿಲ್ಲ. ಸೊ ಎಲ್ಲರೂ ಇದೀವಿ ಆಲ್ಮೋಸ್ಟ್. ಸೊ ಇವಾಗ ನಾವು ಮೂವತ್ತು ನಿಮಿಷದ ಬೋಟ್ ತಗೊಂಡಿದೀವಿ, ಎಲ್ಲಾರು ಬೋಟ್ ರೈಡ್ ಹೋಗ್ತಾ ಇದೀವಿ. ಇಷ್ಟು ದಿನ ಬಸ್ಸಲ್ಲಿ ಕೂತಿ ಕೂತಿ ಇವತ್ತು ಬೋಟ್ ರೈಡ್ ಹೋಗ್ತಾ ಇದೀವಿ. ಫೋರ್ ಟ್ವೆಂಟಿ ಬ್ಯಾಚ್ ಸಿಕ್ಕಿಲ್ಲ, ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಓಕೆ, ನಾವಿವಾಗ ಹೋಗ್ತಾ ಇದೀವಿ Rhine Rhine waterfalls boating ಹೋಗ್ತಾ ಇದೀವಿ. ಬೋಟಿಂಗ್
ನಾವು ಹೋಗ್ತಾ ಇರೋದು Rhine ಫಾಲ್ ಇದಕ್ಕೆ ಟೂರ್ಗೆ, Switzerland
ಟೂರ್. ಹಾ, Rhine, ಅದು Rhine ಫಾರೆಸ್ಟ್ ಅಂತಾನೆ ಬರ್ತಾ ಇದೆ ಬಾಯಿಗೆ, Rhine ಫಾಲ್ಗೆ ಫಾರೆಸ್ಟ್ ಅಂತ ಬರ್ತಾ ಇದೆ ಅದು. ಸೊ ಇದು ವ್ಯೂ ನೋಡಿ ಅಷ್ಟೇ.
ಮೊಬೈಲ್ ಹುಷಾರಮ್ಮ.
ಹ್ಞೂ, ಮೊಬೈಲ್ ನಮ್ಮಪ್ಪ ಕೊಡ್ತೀರ ಫೋನ್ ನೀರಲ್ಲಿ ಹಾಕ್ಬಿಟ್ರೆ ಅಷ್ಟೇ ಆಮೇಲೆ ಈಗ.
ಎಂಬತ್ಮೂರು ಸಾವಿರ ಮೊಬೈಲ್.
ಸೊ ಇವಾಗ ಫಾಲ್ಸ್ ಹತ್ರಕ್ಕೆ ಹೋಗ್ತಾ ಇದೀವಿ.
ಸರ್ ಇದು ಹೆಂಗೆ ಅಂದ್ರೆ ಹೈಟ್ ಕಮ್ಮಿ, ವಿಡ್ತ್ ಜಾಸ್ತಿ.
ಫಾಲ್ಸ್ ಅಲ್ಲಿದೆ ನೋಡಿ, ಹತ್ರಕ್ಕೆ ಹೋಗ್ತಾ ಇದೀವಿ ಇವಾಗ. ಓ, ಗಾಳಿ ಬರ್ತಾ ಶುರು.
ಅಲ್ಲಿ ಯಾರ ನಿಂತ್ಕೊಂತಾರ ಅಲ್ಲಿ ಜನ, ಅಲ್ಲಿ ಫಾಲ್ಸ್ ಹತ್ರ ನಿಂತವ್ರು ನೋಡಲ್ಲಿ.
ಎಲ್ಲಿ? ಅಲ್ಲಿ ಅಲ್ಲಿ ಕಾರ್ನರ್ ಅಲ್ಲಲ್ಲ, ಕಟ್ಟೆ ಹತ್ರ.
ಹಾ ಹಾ ಓ ಈ ಕಡೆಯಿಂದ ಹೋಗಿ ಅಲ್ಲಿ ಬಿಟ್ಟು ಮತ್ತೆ ಬರ್ತಾರೆ. ಅಲ್ಲಿ ಬಾವುಟ ಮೇಲಿದೆ ನೋಡಿ, ಬಾವುಟದ ಹತ್ರ ಜನ ಅವ್ರೆ.
ಹಾ, ಅಲ್ಲಿ ನಿಂತ್ಕೊಳಕ್ ಬಿಡ್ತಾರೇನೋ ಈಗ ಮೇ ಬಿ.
ಜನ ನಿಂತಿಲ್ವಾ ಅಲ್ಲಿ?
ಹೌದು, ಅದೇ ಇವರು ನಿಲ್ಸ್ತಾರೇನೋ.
ನೋಡಿ ಅದು ಎಕ್ಸ್ಲೇಟ್ರು, ಆ ಬಿಲ್ಡಿಂಗ್ ನೋಡಿ ಸರ್, ಎಕ್ಸ್ಲೇಟ್ರ್ ಹೋಗ್ತಾ ಇದೆ.
ಓ, ಅಲ್ಲಿ ಲಿಫ್ಟು. ನಮ್ಗೆ ಲೈಫ್ ಜಾಕೆಟ್ ಕೂಡ ಹಾಕಿಲ್ಲ, ಹಂಗೆ ಕರ್ಕೊಂಡು ಹೋಗ್ತಾ ಇದಾರೆ ಇವರು. ನೋಡಿ, ನಮ್ಮಲ್ಲಿ ಲೈಫ್ ಜಾಕೆಟ್ ಹಾಕ್ಸ್ತಾರೆ.
ಬಡ್ತಾ ಬಡ್ತಾ ಎಲೆ ಅಲೆ ಬಡಿತಾ ಅಲೆ ಬಡಿತಾ
ಕ್ರೇಜಿ.
ಅಲೆ
ಚಳಿ ಇವಾಗ ಹೊಡಿತಾ ಇದೆ.
ಯಾ ಯಾ
Welcome to waterfalls. ನಿಲ್ಲಿಸ್ತಾರೆ ಅಲ್ಲಿಗೆ ಫೋಟೋ ತಗೊಳಕ್ಕೆ. ಓ ಸರಿಯಾಗೈತೆ.
ಇರೋ, ನಾವು ಮೇಲೆ ಹೋಗ್ತೀವಿ, ಅವ್ರನ್ನ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾನ ಅವನು. ನಾವು ಮೇಲೆ ಹೋಗ್ತೀವಿ ಇಪ್ಪತ್ತು ಹತ್ತು ಹತ್ತು ನಿಮಿಷ,
ಹಾ ಹಾ
ನಾವು ಹತ್ತು ನಿಮಿಷ ಮೇಲೆ ಹೋಗ್ತೀವಿ ಇರೋ.
ಕ್ರೇಜಿ. ಓಹೋ ಹಳ್ಳ ಹಂಪು ದಿಂಡೆ. Yes, let's go. ಮೇಲೆ ಹೋಗೋಣ ಇವಾಗ. ನಿಧಾನ, ಎಲ್ಲ ನಿಧಾನ. ಇಲ್ಲ ನೋಡಿ ಇಲ್ಲಿ ಹೆಂಗೈತೆ ಫಾಲ್ಸು, ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ. ಅಲ್ಲಿ ನೋಡಿ ಡಕ್ಕು. ಇದು ಫುಲ್ ಟಾಪ್ ವ್ಯೂ, ಇಲ್ಲಿಂದ ಫಾಲ್ಸ್ ಬರ್ತಾ ಇರೋದು. ಓ ಅಲ್ಲಿ ಬ್ರಿಡ್ಜ್ ಮೇಲೆ ಹೋಗಿ ನೋಡ್ಬೋದು. ಕ್ರೇಜಿ ಆಗೈತೆ. ಈ ಕಡೆ ನೋಡಿ ಸಖತ್ತಾಗಿದೆ.
ಹರಿದ್ವಾರಲ್ಲಿ ಹೆಂಗೆ ಇರ್ಬೇಕಲ್ಲ, ಇಲ್ಲ ಆಗಲ್ಲ.
ಅಲ್ಲಿ ನೋಡಿ ಅಲ್ಲಿ ಟ್ರೈನ್ ಹೋಗ್ತಾ ಇದೆ ಚೆನ್ನಾಗಿ. ಈ ಒಂದು ಫಾಲ್ಸ್ ನ ನೋಡೋದಕ್ಕೆ ಎರಡು ಫ್ಲೋರ್ ಮೇಲೆ ಹೋಗ್ಬೋದು, ಇದೊಂದು ಮತ್ತೆ ಇನ್ನೂ ಫುಲ್ ಟಾಪ್ ಫ್ಲಾಗ್ ಇತ್ತಲ್ಲ ಅಲ್ಲಿ. ಸೊ ನಮ್ಗೆ ಇದ್ರದ್ದು ಏನಿದೆ ಬ್ಯಾಕ್ ವಾಟರ್ಸ್ ಕೂಡ ನಮ್ಗೆ ಕಾಣಿಸುತ್ತೆ. ಮೂವತ್ ನಿಮಿಷ ಟೈಮ್ ಇರುತ್ತೆ, ಮೂವತ್ ನಿಮಿಷ ಆಯ್ತು. ಇವಾಗ ನಮ್ ಬೋಟು ಬಂತು, ಈಗ ನಾವು ಹೋಗ್ತಾ ಇದೀವಿ. ಅಪ್ಪಿ ಹೆಂಗಿತ್ತು ಬೋಟು ಫಾಲ್ಸು?
ಸಕ್ಕತ್ತಾಗಿತ್ತು.
ಜಾಲಿ ಮಾಡ್ದಾ?
ಜಾಲಿ ಜಾಲಿ ಜೋಕ್ ಫುಲ್ ಖಾಲಿ Europe ಅಲ್ಲಿ.
ಅಯ್ಯೋ ಡೈಲಾಗ್ ಮೇಲೆ ಡೈಲಾಗ್ಗಳು. Yes, let's go on the boat. ಹೆಂಗಿತ್ತು uncle?
Super, mind blowing, wonderful. ಆ ಹೇಳಕ್ಕೆ ಪದಗಳಿಲ್ಲ, ವರ್ಣಿಸಕ್ಕೆ ವಾಕ್ಯ ಇಲ್ಲ.
ಒಂಥರ ನಾವ್ ಈ ತರ ಇಂಡಿಯಾದಲ್ಲಿ ಎಲ್ಲೂ ನೋಡಿಲ್ಲ.
ಏನು ಅಲ್ಲ, ಇಷ್ಟೆಷ್ಟು ಇಷ್ಟೊಂದು ಕ್ಲೀನ್ ಆಗಿ, ಇಷ್ಟೊಂದು ಅರೇಂಜ್ಮೆಂಟು, ಬೋಟ್ ಇರ್ಬೋದು, ಎಲ್ಲ ಇಷ್ಟು ಸಿಸ್ಟಮೆಟಿಕ್ ಆಗಿ ಯಾವ್ದು ಇಲ್ಲ ಬಿಡಿ. ನಾವು Ever seen nice.
Right sir.
S, ಹೆಂಗಿತ್ತು?
ನಮ್ಮ ಗಗನ ಚುಕ್ಕಿ ಭರಚುಕ್ಕಿ ಚೆನ್ನಾಗದೆ, ನಮ್ಮವ್ರು ಉಪಯೋಗಿಸ್ಕೊತಾ ಇಲ್ಲ.
ದೋಣಿ ಸಾಗಲಿ ಮುಂದೆ ಹೋಗಲಿ, Switzerland ಗೆ ತೀರ ಸೇರಲಿ. Water proof iPhone. ಎಲ್ಲರೂ ಒಂದೇ.
ಎಲ್ಲರೂ ಒಂದೇ. ಹಾ ಹಾ ಫುಲ್ ಹತ್ರ ಕರ್ಕೊಂಡು ಹೋದ್ರು. ಒಂದ್ ಸೆಕೆಂಡ್ ಎಲ್ಲ ಶವರ್ ಮಾಡ್ಕೊಂಡ್ವಿ. ಆಗಲ್ಲ, ಫೋರ್ಸ್ ಜಾಸ್ತಿ ಇದೆ ಅದು. ಫೋರ್ಸ್ ಜಾಸ್ತಿ, ಫೋರ್ಸ್ ಜಾಸ್ತಿ ಇದೆ ನೀರು. Crazy. Full so Rhine waterfall Switzerland entry ಆಗ್ತಾ ಇದ್ದಂಗೆ ನಿಮ್ಗೆ ಇದು ಸಿಗುತ್ತೆ. ಬ್ಯೂಟಿಫುಲ್ ಪ್ಲೇಸ್, ಬನ್ನಿ, ಸಖತ್ ಮಜಾ ಇರುತ್ತೆ. ಒಂಥರ ರಿಫ್ರೆಶಿಂಗ್ ಆಗಿತ್ತು, ಚೆನ್ನಾಗಿತ್ತು, ಎಲ್ಲ ಜಾಲಿ ಮಾಡಿದ್ವಿ. ಇವಾಗ ಟೈಮ್ ಅಂದ್ರೆ ಟೈಮ್ ಅರ್ಧ ಗಂಟೆ ಕರೆಕ್ಟಾಗಿ ಕರ್ಕೊಂಡು ಹೋಗಿ ಕರೆಕ್ಟಾಗಿ ಕರ್ಕೊಂಡ್ ಬಂದ್ರು. ಸೊ ಈಗ ಮುಗಿಸ್ಕೊಂಡು ನಾವು ಮುಂದಿನ ಜಾಗಕ್ಕೆ ಹೋಗ್ತಾ ಇದೀವಿ. ಸೊ Switzerland ಅಲ್ಲಿ ಇದು ಫಸ್ಟ್ ಜಾಗ ನೋಡಿದ್ದು, ಇನ್ನು ಬಹಳಷ್ಟಿದೆ, ನೋಡೋಣ. ಇಂಡಿಯನ್ ಟೀ ಸಿಕ್ತು. ಎಷ್ಟು ಗೊತ್ತಾ? ಜಸ್ಟ್ ನಾನ್ನೂರೈವತ್ತು ರೂಪಾಯಿ ಅಷ್ಟೇನೆ, ಇನ್ನೇನಿಲ್ಲ, ಜಾಸ್ತಿ ಇಲ್ಲ. ಒಂದ್ ಟೀಗೆ ನಾನ್ನೂರೈವತ್ತು ರೂಪಾಯಿ ಕೊಟ್ಟು ಏನು ಮಾಡೋಕ್ಕಾಗಲ್ಲ. ಸೊ ಬಟ್ ಟೀ ಚೆನ್ನಾಗಿದೆ, ಮಸಾಲೆ ಟೀ ಚೆನ್ನಾಗಿದೆ.